ತ್ರೀ ಹಂಡ್ರೆಡ್ ಮೇಲೆ ಮಾರ್ತಾರೆ ಈ ಈ ಪೇಸ್ಟ್ನ.
ಹ್ಮ್ ಹ್ಮ್ ಹ್ಮ್
ನಮ್ದು ನೈಂಟಿ ರುಪೀಸ್. ಇದರಲ್ಲಿ ಇದೆ ಏನಂತ ಅಂದ್ರೆ ನಿಕೋಟಿನ್ ಆಡೆಡ್ ಪೇಸ್ಟ್ ಅಂತ ಇರುತ್ತೆ.
ಹಾಂ
ನಿಕೋಟಿನ್ ಆಡೆಡ್ ಅಂತ ಬರದ ತಕ್ಷಣನೇ ಅದನ್ನ ತಗೋಬೇಡ್ರಿ.
ತಗೋ.
ಗ್ರೇಡ್ ಒನ್ ಸೋಪ್ ಅಂತ ಇರುತ್ತೆ ನಮ್ದ್ರಲ್ಲಿ.
ಓಕೆ.
ಸೋಪನ್ನ ಅಳಿತಕ್ಕಂತ ಒಂದು ಮಾಪನ ಇದೆ ಸರ್, ಅದನ್ನ ಆಕ್ಚುಲಿ ಜನರಿಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಟಿ ಎಫ್ ಎಂ ಅಂತ ಕರಿತೀವಿ, ಅದರ ಹೆಸರು ಟೋಟಲ್ ಫ್ಯಾಟಾಮೀಟರ್ ಅಂತ ಲಾಂಗ್ ಫಾರ್ಮ್ ಅದ್ರದ್ದು.
ಹ್ಮ್ ಹ್ಮ್ ಓಕೆ.
ಇವಾಗೆಲ್ಲ ಟೀ ಕುಡಿದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ, ಓಕೆನಾ?
ಹೌದು. ಹಾಂ
ಸೊ ಈ ಟೀ ಹುಟ್ಕೊಂಡಿದ್ ಹೆಂಗೆ ಅಂತಂದ್ರೆ ಗ್ಯಾಸ್ಟ್ರಿಕ್ ಅತಿ ಆದ ಆದಾಗ ಅದನ್ನ ಕುಡಿದಾಗ ಗ್ಯಾಸ್ಟ್ರಿಕ್ ಕ್ಲಿಯರ್ ಆಗ್ಲಿ ಅಂತ.
ಹ್ಞೂ
ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಇಲ್ಲ, ಕಲರ್ ಇಲ್ಲ, ಇದು ಇಲ್ಲ, ಸ್ಮೆಲ್ ಇಲ್ಲ ಇದರಲ್ಲಿ.
ಹಾಂ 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 ನನಗೆ ತುಂಬ ಹಾಂ
ಇದು ಪೂರ್ತಿ ನ್ಯಾಚುರಲ್. ಪ್ರೋಟೀನ್ ಶಾಂಪೂ ಇದು ನೋಡ್ರಿ. ಅದಾದ್ಮೇಲೆ ಡ್ಯಾಂಡ್ರಫ್ ಕೇರ್ ಶಾಂಪೂ, ಅದಾದ್ಮೇಲೆ ನಿಮಗೆ ಅಲೋವೆರಾ ಶಾಂಪೂ ಅಂತ ಬರುತ್ತೆ.
ಹ್ಞೂ ಹ್ಞೂ
ತರ್ಟಿ ಪ್ಲಸ್ ಅಂತ ಇದೆ. ಅಂದ್ರೆ ಇದನ್ನ ನೀವು ಪ್ರತಿದಿನ ಬಳಸ ಬಳಸೋದ್ರಿಂದ ಸನ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ ನಿಮಗೆ. ತಿನ್ನಿ ಸರ್,
ಹ್ಞೂ ಹೌದು ಸರ್.
ಯಾವುದೇ ಮಿಕ್ಸ್ ಇಲ್ಲ ಸರ್ ಇದರಲ್ಲಿ. ಆಮೇಲೆ ಪ್ರಿಸರ್ವೇಟಿವ್ ಆಗಿ ಏನು ಬಳಸಿಲ್ಲ, ಅಲೋವೆರಾ ಬಳಸಿರ್ತೇವೆ ಇದ್ರಲ್ಲಿ.
ಹ್ಞೂ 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 ಓಕೆ
ಆಮೇಲೆ ನೋಡ್ರಿ, ಇದು ಫೇಸ್ ವಾಶ್. ಇದು ಹನ್ನೊಂದು ಹರ್ಬ್ಸ್ ನ ಮಿಕ್ಸ್ ಮಾಡಿ ಫೇಸ್ ವಾಶ್ ಮಾಡಿದೀವಿ ನಾವು.
ಓಕೆ.
ಇದು ನೋಡ್ರಿ ನೀಮ್ ಫೇಸ್ ವಾಶ್ ಅಂತಂದು ಹೇಳಿದ್ದು.
ಹ್ಞೂ ಹ್ಞೂ ಓಕೆ.
ಓಕೆ, ನೀಮ್ ಅಂತ ಇದೆ ನೋಡ್ರಿ.
ಓಹೋ ಹೋ
ಇದು ವೇಟ್ ಲಾಸ್ಗೆ ತುಂಬಾ ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತೆ sir. Twenty two KG loss ಆಗಿದ್ದೀನಿ ಸರ್ ನಾನು. ಡೈಜೆಷನ್ ಪ್ರಾಬ್ಲಮ್ ಯಾರಿಗಾದ್ರೂ ಇತ್ತು ಅಂದ್ರೆ ಇದನ್ನ ಯೂಸ್ ಮಾಡಬಹುದು.
ಓಕೆ
ದಿನ ರಾತ್ರಿ ಒನ್ ಡ್ರಾಪ್ಸ್ ಇದನ್ನ ಕಣ್ಣಲ್ಲಿ ಹಾಕ್ಬಿಟ್ರೆ ಕಣ್ಣು ಕ್ಲಿಯರ್ ಆಗ್ಬಿಡುತ್ತೆ, ಕ್ಲೀನ್ ಆಗ್ಬಿಡುತ್ತೆ, ಮತ್ತೆ ತಂಪಾಗುತ್ತೆ, ಹೀಟ್ ಕಮ್ಮಿ ಆಗುತ್ತೆ.
ಓಕೆ ಓಕೆ. ಹ್ಞೂ
ಅದಾದ್ಮೇಲೆ ಎಕ್ಸೆಸ್ ಆಫ್ ಹೀಟ್ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೇದಿದು ಕೆಲಸ ಮಾಡೋದ್ರಲ್ಲಿ.
ಓಕೆ. ಹಾಂ ಹಾಂ
ತುಂಬಾ ಘಾಟ ಇದೆ, ತುಂಬಾ ನ್ಯಾಚುರಲ್ ಸರ್ ಇದು.
ಅಪ್ಪ. ಹಾಂ ಕಾಲ್ ಮಾಡಿ
ಜಸ್ಟ್ ನಿಮ್ ನಮ್ಮ ಸ್ಕ್ರೀನ್ ಮೇಲೆ ಪ್ಲೇ ಆಗುವಂತ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ತರ್ಸ್ಕೊಂಡ್ಬಿಡ್ಬೋದು.
ಸಾಕು. ಹ್ಞೂ ಹ್ಞೂ
ಇದರಲ್ಲಿರೋದು ಯಾವ್ದಾರ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಲಿಲ್ಲ ಅಂತಂದ್ರೆ ಡೈರೆಕ್ಟ್ ಫೋನ್ ಮಾಡಿ ರಿಟರ್ನ್ ಕಳಿಸ್ಬಿಡ್ರಿ, ನಿಮ್ಮ ಅಮೌಂಟ್ ತೊಗೊಂಡ್ಬಿಡ್ರಿ.
ಹಾಂ ಹಾಂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ಇವತ್ತು ಇಷ್ಟೊಂದು ಬ್ಯೂಟಿಫುಲ್ ಲೊಕೇಶನ್ಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ನಾನು ಒಬ್ಬನೇ ಇಲ್ಲಿ ಬಂದಿಲ್ಲ, ನನ್ನ ಜೊತೆಗೆ ಮಣಿಕಂಠ ಅವ್ರನ್ನೂ ಕೂಡ ಕರ್ಕೊ ಬಂದಿದ್ದೀನಿ. ಯಾಕೆ ಇಲ್ಲಿ ಕರ್ಕೊ ಬಂದಿದ್ದೀನಿ ಅನ್ನೋದು ಈಗ ನಿಮ್ಗೆ ಗೊತ್ತಾಗುತ್ತೆ. ಸರ್ ಕೂತ್ಕೊಳ್ಳಿ ಸರ್. ಸೊ ನಾವು ಪ್ರತಿದಿನ ಬೆಳಿಗ್ಗೆ ಎದ್ದಾಗಿಂದ ಸಂಜೆ ಮಲಗೋವರೆಗೂ, ಬೆಳಿಗ್ಗೆ ಎದ್ದಾಗ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ನಾವೆಲ್ಲ ಮಾಡೋದು ನೀರು ಕುಡಿಯಲ್ಲ, ಫಸ್ಟ್ ಹೋಗಿ ಹಲ್ಲು ಉಜ್ಜಬೇಕು.
Thank you. ಹಾಂ,
ಅಯ್ಯೋ ಹಲ್ಲು ಉಜ್ಜದೆ ನನ್ಗೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದಿಷ್ಟು ಜನ ಹೇಳ್ತಾರೆ. ನಾನೊಬ್ರು ಡಾಕ್ಟರ್ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ರು, ಹಲ್ಲು ಉಜ್ಜೋದೇ ತುಂಬಾ ದೊಡ್ಡ ಕೆಟ್ಟ ತೊಂದರೆ ಅದು.
ಹೌದು ಸರ್,
ಅದೊಂಥರ ನಮ್ಮ ಪೇಸ್ಟನ್ನು ನಾವು ಏನು ಯೂಸ್ ಮಾಡ್ತೀವಿ ಅದು ನಮ್ಮ ಇಡೀ ಬಾಡಿಗೆ ವಿಷ ಹಾಕಿ ತುಂಬದ ಹಾಗೆ. ಬೆಳಿಗ್ಗೆ ಎದ್ದ ತಕ್ಷಣ ಒಳ್ಳೆ ಸೆಲ್ಸ್ಗಳಿರುತ್ತೆ, ಅದು ನೀರು ಕುಡ್ದು ಆದ ನಂತರದಲ್ಲಿ ಹಲ್ಲು ಉಜ್ಜರು ತುಂಬಾ ಒಳ್ಳೇದು ಅಂತಾನು ಹೇಳಿದ್ರು.
ಹೌದು ಹೌದು ಸರ್,
ಆಮೇಲೆ ನಾವು ಯೂಸ್ ಮಾಡುವಂಥ ಈಗ ಏನು ಪೇಸ್ಟ್ ಅಂತ ಯೂಸ್ ಮಾಡ್ತಿದೀವಿ ಅದು ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್, ವಿಷಾನೇ ತುಂಬ್ತಾ ಇರೋದು ನಾವು.
ಹೌದು ಸರ್, ಹೌದು ಸರ್, ಹೌದು.
ಮತ್ತೆ ಸೋಪ್ ಕೂಡ ಅಷ್ಟೇ ಅಂತೆ. ನಾವೇನು ಎಲ್ಲ ಹೇಳ್ತೀವಲ್ಲ, ಹಂದಿ ಜ್ವರ ಬರಲ್ಲ, ಆ ಜ್ವರ ಬರಲ್ಲ, ತಿಕ್ಕಿ ತಿಕ್ಕಿ ತೊಳೆ ಅಂತೆಲ್ಲ ಆ್ಯಡ್ ಬರುತ್ತೆ. ಸೊ ಅದು ಕೂಡ ತುಂಬಾ ಕೆಟ್ಟದ್ದು ಅನ್ನೋದನ್ನ ಕೇಳ್ಪಟ್ಟಿದ್ದೆ. ಸೋಪ್ ಕೂಡ ನಮ್ಮ ಬಾಡಿಗೆ ಒಳ್ಳೇದು ಅಲ್ಲ. ಮೊದಲೆಲ್ಲ ಹಿಂದಿನವ್ರು ಯೂಸ್ ಮಾಡ್ತಿದ್ದೆ ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಏನು ತುಂಬಾ ನೊರೆ ಬರುತ್ತೆ, ತುಂಬಾ ಸ್ಮೆಲ್ ಬರುತ್ತೆ ಅಂತ ಏನು ಸೋಪನ್ನು ಯೂಸ್ ಮಾಡ್ತಿದೀವಿ ಅದು ಯಾವುದು ಕೂಡ ಒಳ್ಳೇದಲ್ಲ.
ವೆರೈಟಿ ವೆರೈಟೀಸ್. ಹೌದು
ಆದರೆ ಇವನ್ನೆಲ್ಲ ಬಿಟ್ಟು ಹಂಗಾದ್ರೆ ನಮ್ಗೆ ಬದುಕೋಕೆ ಆಗೋದೇ ಇಲ್ವಾ ಅಂತ ನೋಡಿದ್ರೆ ಕೆಲವರು ಹೇಳ್ತಾರೆ ಆಗೋದಿಲ್ಲ ಸರ್, ಸೋಪ್ ಬೇಕೇ ಬೇಕು, ಪೇಸ್ಟ್ ಬೇಕೇ ಬೇಕು.
ಹೌದು
ಹಂಗಾದ್ರೆ ಉತ್ತಮವಾದ ಪೇಸ್ಟ್ ಯಾವುದು, ಉತ್ತಮವಾದ ಸೋಪ್ ಯಾವುದು, ಉತ್ತಮವಾದ ಆಯಿಲ್ ಯಾವುದು, ನಮ್ಮ ಬಾಡಿಗೆ ಯಾವುದನ್ನ ಯೂಸ್ ಮಾಡಿದ್ರೆ ನಮ್ಗೆ ಒಂದಿಷ್ಟು ಆಯುರ್ವೇದಿಕ್ ಆಗಿ ಒಂದು ಒಳ್ಳೆಯ ಪ್ರಾಡಕ್ಟ್ಗಳು ಸಿಗುತ್ತೆ ಅಂತ ನೋಡಿದಾಗ ನಿಮ್ಮ ಸಂಸ್ಥೆಯ ಕೆಲವೊಂದು ಪ್ರಾಡಕ್ಟ್ಗಳು ನನ್ನ ಕಣ್ಣಿಗೆ ಬಿತ್ತು. ನಾನು ಕೂಡ ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಬಹುಶಃ ನೀವು ಲಾಸ್ಟ್ ಟೈಮ್ ಕೊಟ್ಟಿದ್ದು, ಅದಕ್ಕೆ ಲಾಸ್ಟ್ ಟೈಮ್ ವಿಡಿಯೋ ಮಾಡಿಲ್ಲ, ಯೂಸ್ ಮಾಡಿನೇ ಇವ್ರಿಗೆ ಫೋನ್ ಮಾಡಿ ಹೇಳಿದ್ದು, ಸರ್ ಆ ಪ್ರಾಡಕ್ಟ್ ಎಲ್ಲ ತಗೊಬನ್ನಿ, ನಮ್ಮ ವೀಕ್ಷಕರಿಗೆ ತೋರಿಸೋಣ, ಯಾರಾದರೂ ಬೇಕಿದ್ರೆ ಅವ್ರಿಗೊಂದು ಕಿಟ್ ಮಾಡಿ ಕೊಡುವ ವ್ಯವಸ್ಥೆ ಮಾಡಿ ಅವ್ರ ಮನೆ ಬಾಗಿಲು ತಲುಪಿಸಿ ಅಂತ.
ಹೌದು ಸರ್. ಹೌದು ಸರ್.
So over to you sir, ನಿಮಗೆ ಬಿಟ್ಟು ಬಿಡ್ತೀನಿ, ಏನೇನು ಪ್ರಾಡಕ್ಟ್ ಇದೆ ತೋರಿಸಿ. ಯಾಕಂದ್ರೆ ಕಂಪ್ಲೀಟ್ಲಿ ಒನ್ ಪರ್ಸೆಂಟ್ ಕೆಮಿಕಲ್ಲು ಈ ಪ್ರಾಡಕ್ಟಲ್ಲಿ ಇಲ್ಲ ಅನ್ನೋದನ್ನ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ.
ಹೌದು ಸರ್.
ಅದೇನೇನು ಎತ್ತ ಪೇಸ್ಟಿಂದ ಶುರು ಮಾಡಿಬಿಡಿ ಸರ್, ಯಾಕಂದ್ರೆ ಬೆಳಿಗ್ಗೆ ಎದ್ದಾಗ ನಮ್ಗೆ ಬೇಕಾಗಿರೋದೇ ಪೇಸ್ಟು. ಪೇಸ್ಟ್ ಇಲ್ಲ ಅಂದ್ರೆ ನಮ್ಮ ಕೆಲಸ ನಡೆಯಲ್ಲ, ಹಲ್ಲು ಉಜ್ಜೋದ್ರಿಂದನೇ ಶುರುವಾಗೋದು ನಮ್ಮ ಕೆಲಸ.
ಹೌದು ಸರ್.
ಅಲ್ಲಿಂದ ಹೇಳಿ ಸರ್.
ಸರ್, ಮೊದಲನೇದಾಗಿ ನನಗೆ ತುಂಬ ಅವಕಾಶ ಸಿಗ್ತಾ ಇದೆ ಹೆಗ್ಗದ್ದೆ ಸ್ಟುಡಿಯೋದಿಂದ.
ಹೌದು, ಹಾಂ ಹಾಂ,
ಸೊ ಈಗ ಏನಂತಂದ್ರೆ ಸರ್, ಮನುಷ್ಯ ಕ್ರಮೇಣ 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 ಹೆಂಗ್ ಆಗ್ತಾ ಇದಾರೆ ಅಂತಂದ್ರೆ ಕೆಮಿಕಲ್ ಕಡೆಗೇನೆ ಹೋಗ್ತಾ ಇದ್ದಾನೆ.
ಹೌದು,
ಕೆಮಿಕಲ್ ಇಂದ ಅವಾಯ್ಡ್ ಆಗ್ಬೇಕು ಅಂತ ನಾವು ತುಂಬಾ ಇದನ್ನ ಮಾಡ್ತಾ ಇದೀವಿ.
ಹಾಂ,
ಬಟ್ ಆಫ್ಟರ್ ಕೋವಿಡ್ ತುಂಬಾ ಜನ ಆಯುರ್ವೇದಿಕ್ ಮೊರೆ ಹೋಗ್ತಾ ಇದ್ದಾರೆ.
ಹೌದು,
ಅದು ತುಂಬಾ ಖುಷಿ ವಿಚಾರ ನನಗೆ ಇಲ್ಲಿವರೆಗೂ ಗೊತ್ತಾಗಿರೋದು. ಆ, ಖುಷಿ ಕೊಟ್ಟಿರೋದು ಏನಂತಂದ್ರೆ ಈಗಿನ ಇದರಲ್ಲಿ ಯಾವಾಗ ಕೋವಿಡ್ ಬಂದು ರಿಟರ್ನ್ ಆದ್ರಲ್ಲ ಕೋವಿಡ್ ನಿಂದ, ಅವಾಗ್ನಿಂದ ಆಯುರ್ವೇದಕ್ಕೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ಆಯುರ್ವೇದಕ್ಕೆ ತುಂಬಾ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ, ಓಕೆ, ಹಾಂ ಹಾಂ ಹಾಂ, ಹ್ಞೂ, ಓಕೆ,
ಸೊ ಈಗ ಮೊದಲನೇದಾಗಿ ಸರ್, ನಾವು ಬೆಳಗ್ಗೆ ಸ್ಟಾರ್ಟ್ ಆಗೋದು ಎಲ್ಲಿಂದ ಅಂತಂದ್ರೆ ಹಲ್ಲುಜ್ಜೋದ್ರಿಂದ ಜನರು ಇದನ್ನಾಗಿರೋದು ಸರ್.
ಹ್ಞೂ ಹ್ಞೂ, ಹಲ್ಲು ಹೌದು,
ಇವಾಗ ನಾನು ಒಂದು ವರದಿ ಬಂದಿರೋ ಪ್ರಕಾರ ಪ್ರತಿಷ್ಠಿತ ಟಿವಿ ಚಾನಲ್ ಅಲ್ಲಿ ನೀವು ಗೂಗಲ್ ಮಾಡಿದ್ರು ಯೂಟ್ಯೂಬ್ ಮಾಡಿದ್ರು ಕೂಡ ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಟಿವಿ ನೈನ್ ಅಲ್ಲಿ ಬಂದಿತ್ತು ಆಕ್ಚುಲಿ ಅದು.
ಹಾಂ
ನಾನು ನೋಡಿರೋ ಪ್ರಕಾರ ಒಂದು ಗ್ರಾಮ್ ಟೂತ್ ಪೇಸ್ಟ್ ಅಲ್ಲಿ ಹದಿನೆಂಟು ಮಿಲಿಗ್ರಾಮ್ ನಿಕೋಟಿನ್ ಮಿಕ್ಸ್ ಮಾಡಿರ್ತಾರಂತೆ.
ಹಾಂ, ಓಹೋ ಹೋ, ಅದಕ್ಕೆ ಬಾಯಿಗೆ ಹಾಕಿದ ತಕ್ಷಣ ಚುರಿ ಚುರಿ ಅನ್ನೋದು.
ಒಂದು ಗ್ರಾಮ್ ಟೂತ್ ಪೇಸ್ಟ್ಗೆ ಹದಿನೆಂಟು ಮಿಲಿಗ್ರಾಮ್. ಹಾ, ಒಂದು ಗ್ರಾಮ್ ಟೂತ್ ಪೇಸ್ಟ್ಗೆ ಹದಿನೆಂಟು ಮಿಲಿಗ್ರಾಮ್ ಅಂತಂದ್ರೆ ಈಗ ಸಣ್ಣ ಮಕ್ಕಳೆಲ್ಲ ಏನ್ ಗೊತ್ತಾ, ಒಂದ್ಸತಿ ಕೊಟ್ಬಿಟ್ರೆ ಟೂತ್ ಪೇಸ್ಟ್ ನ ತಿಕ್ಕಕ್ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನಾಳೆ ಅದನ್ನೇ ಕೇಳ್ತಾರ ಅವರು.
ಹ್ಞೂ ಹ್ಞೂ, ಓಕೆ, ಹಾಂ ಹಾಂ, ಓಕೆ, ಎಸ್,
ಅಂದ್ರೆ ಆ ರೀತಿ ಅಡಿಕ್ಟ್ ಆಗ್ತಾರೆ. ನಾನು ಒಬ್ರನ್ನ ಪ್ರಶ್ನೆ ಮಾಡಿದೆ, ಯಾಕೆ ಸರ್ ಇದನ್ನ ಮಿಕ್ಸ್ ಮಾಡ್ತಾರೆ ಇದರಲ್ಲಿ, ನ್ಯಾಚುರಲ್ ಆಗಿ ಕೊಡ್ಬೋದಲ್ಲ ಅಂತ ಕೇಳಿದೆ. ಅಡಿಕ್ಟ್ ಆಗ್ಬೇಕಲ್ಲ ಜನ, ಮತ್ತೆ ಅದೇ ಪೇಸ್ಟ್ ನ ತಗೋಬೇಕು. ನೀವು ಯಾವ್ದಾರ ಒಂದು ಬ್ರ್ಯಾಂಡ್ ನೆನಪು ಮಾಡ್ಕೊಡ್ರಿ ಮನಸ್ಸಲ್ಲಿ, ನಾನು ಬ್ರ್ಯಾಂಡ್ ಹೆಸರು ಹೇಳ್ಬಾರ್ದು, ನೀವು ನೆನಪು ಮಾಡ್ಕೊಡ್ರಿ, ಅದೇ ಬ್ರ್ಯಾಂಡ್ನೇ ಹೋಗಿ ತಗೊಂಡ್ಬರ್ತೀರಿ.
ಹೌದು, ಹಾಂ, ಹೌದು ಹೌದು.
ಓಕೆ, ಟಿವಿಲಿ ನೋಡಿದ ತಕ್ಷಣನೇ ಹಾ ಪಳ ಪಳ ಹೊಳೆದ ತಕ್ಷಣನೇ ಆಮೇಲೆ ಉಪ್ಪು ಇದೆ, ಕಲ್ಲಿದ್ಲಿದೆಯಾ, ಅದು ಇದೆಯಾ, ಇದು ಇದೆಯಾ ಅಂತ ಹೇಳಿ ತುಂಬಾ ಕೇಳ್ತಾರೆ, ಇದ್ದಲಿದೆಯಾ ಅಂತಂದೇಳಿ.
ಟಿವಿಲಿ ನೋಡಿದ ತಕ್ಷಣ ಯಾವುದೋ ಒಂದು ಹೀರೋ ಹೀರೋಯಿನ್ ಅದು ಆ್ಯಡ್ ಕೊಟ್ಟಿದ ತಕ್ಷಣ ಅವ್ರ ಹಲ್ಲು ಪಳಪಳ ಹೊಳೆದ ತಕ್ಷಣ ನಾವು ಅದನ್ನ ತಗೊಂತೀವಿ. <laughs> ಎಸ್ ಎಸ್ ಎಸ್, ಹೌದು
ನಾವು ಪುರಾತನ ಕಾಲದಿಂದ ಅದನ್ನ ಮಾಡ್ಕೊಂತ ಬಂದಿರೋದು, ನಾವು ಅದನ್ನ ಅದನ್ನ ಇನ್ನೊಬ್ರು ಬಂದು ಹೇಳಿ ನಮಗೆ ಕೊಡ್ಬೇಕಾಗಿಲ್ಲ.
ಹೌದು, ಕರೆಕ್ಟ್,
ಸೊ ಇದು ಫಸ್ಟ್ ಪಾಯಿಂಟ್ ಸರ್.
ಹಾಂ,
ಹೇಳ್ಬೇಕಂದ್ರೆ ಒನ್ ಪಾಯಿಂಟ್ ಏಟ್ ಇದು ಮಿಲಿಗ್ರಾಮ್ ನಿಕೋಟಿನ್ ಇರುತ್ತೆ ಒಂದು ಗ್ರಾಮ್ ಟೂತ್ ಪೇಸ್ಟ್ ನಲ್ಲಿ.
ಓಕೆ,
ಅದೇ ರೀತಿ ಎರಡನೇದೇನು ಅಂತಂದ್ರೆ ಇದ್ರ ಬಗ್ಗೆ ಸರ್ಚ್ ಮಾಡ್ತಾ ಹೋದಾಗ ಒಂದು ಟೂತ್ ಪೇಸ್ಟ್ ನ ತಗೊಳ್ಳಿ ಸರ್ ಕೈಯಲ್ಲಿ, ಅದ್ರ ಕೆಳಗಡೆ ನೀವು ಇದು ಬರೆದಿರ್ತಾರಲ್ಲ ಹಿಂದೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಬರೆದಿರ್ತಾರಲ್ಲ, ಅಲ್ಲಿ ಓದ್ಬೇಕು ನೀವು.
ಹ್ಞೂ ಹ್ಞೂ, ಓಕೆ, ಇಂಗ್ರೀಡಿಯೆಂಟ್ಸ್ ಎಲ್ಲ ಬರೆದಿರ್ತಾರೆ. ಹಾಂ
ಇಲ್ಲಿ ಇರುತ್ತೆ ಕೆಳಗಡೆ ಇಂಥ ಲೈನಲ್ಲಿ ಇರುತ್ತೆ, ನಮ್ದ್ರಲ್ಲಿ ಇಲ್ಲ, ಯಾಕಂದ್ರೆ ಪೂರ್ತಿ ನ್ಯಾಚುರಲ್ ಆಗಿರೋದ್ರಿಂದ ಇಲ್ಲಿರುತ್ತೆ.
ಹಾಂ ಹಾಂ
ಇದು ಬರೀ ನೈಂಟಿ ರುಪೀಸ್ ಸರ್ ಇದು ಆಕ್ಚುಲಿ.
ಹಾಂ
ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಲ್ಲ ಇದು, ಮಾರ್ಕೆಟ್ ಅಲ್ಲಿ ತ್ರೀ ಹಂಡ್ರೆಡ್ ಮೇಲೆ ಮಾರ್ತಾರೆ ಈ ಈ ಪೇಸ್ಟ್ ನ.
ಹಾಂ ಹ್ಞೂ ಹ್ಞೂ
ನಮ್ದು ನೈಂಟಿ ರುಪೀಸ್. ಇದ್ರಲ್ಲಿ ಇದೆ ಏನಂತ ಅಂದ್ರೆ ನಿಕೋಟಿನ್ ಆಡೆಡ್ ಪೇಸ್ಟ್ ಅಂತ ಇರುತ್ತೆ.
ಹಾಂ
ನಿಕೋಟಿನ್ ಆಡೆಡ್ ಅಂತ ಬರದ ತಕ್ಷಣನೇ ಅದನ್ನ ತಗೋಬೇಡ್ರಿ.
ತಗೋಬಾರ್ದು.
ಓಕೆ, ಒಂದ್ಸತಿ ಹೋದ್ರಿ ಸರ್, ಈಗ ಸೋಪ್ಗಳನ್ನ ನೋಡ್ತೀವಿ, ಎಷ್ಟೋ ಸೋಪ್ಗಳನ್ನ ನಾನು ನೋಡಿದೀನಿ.
ಹ್ಞೂ ಹ್ಞೂ ಹ್ಞೂ
ಸೋಪಿನ ಹಿಂದ್ಗಡೆ ಟಾಯ್ಲೆಟ್ ಸೋಪ್ ಅಂತ ಬರೆದಿದ್ದಾನೆ.
ಓ ಹೋ ಹೋ
ನೀವು ಮನೇಲಿ ಬಳಸುವಂತ ಎಲ್ಲ ಸೋಪು, ನಾನು ಪ್ರತಿಷ್ಠಿತ ಸೋಪ್ಗಳು ಮತ್ ನಾ ಹೇಳೋದು.
ಹಾಂ
ಇವತ್ ನೀವೇನ್ ತುಂಬಾ ಸೋಪ್ಗಳು ಮನೇಲಿ ಹಚ್ತಿರಲ್ಲ, ಮಮ್ಮಿ ಡಮ್ಮಿ ಅನ್ಕಂತ, ಆ ಸೋಪ್ನ ಕರೆಕ್ಟ್ ಆಗಿ ಓದ್ರಿ ಒಂದ್ಸತಿ.
ಹಾಂ ಹಾಂ
ಮೂರನೇನಲ್ಲಿ ಟಾಯ್ಲೆಟ್ ಸೋಪ್ ಅಂತ ಬರ್ದಿದ್ದಾನೆ. ಆಮೇಲೆ ಅದ್ರ ಮುಂದೆ ಹೋಗಿ ನೋಡ್ರಿ, ಗ್ರೇಡ್ ಅಂತ ಇರುತ್ತೆ.
ಓಕೆ
ಇದ್ರಲ್ಲಿ ನೋಡ್ರಿ ಗ್ರೇಡ್ ಒನ್ ಸೋಪ್ ಅಂತ ಬರ್ದಿದ್ದಾನೆ.
ಹ್ಞೂ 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 ಓಕೆ
ನೀವು ನೋಡ್ತಾ ಹೋದ್ರಿ ಅಂತಂದ್ರೆ ಇದ್ರಲ್ಲಿ ಗ್ರೇಡ್ ಒನ್ ಸೋಪ್ ಅಂತ ಬರ್ದಿರುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಗ್ರೇಡ್ ಒನ್ ಸೋಪ್ ಅಂತ ಇರುತ್ತೆ ನಮ್ದ್ರಲ್ಲಿ. ಆಕ್ಚುಲಿ ಇದ್ರಲ್ಲಿ ಏನಿರುತ್ತೆ ಅಂತಂದ್ರೆ ನೀವು ಮಾರ್ಕೆಟ್ ತರುವಂತ ಸೋಪ್ ಅಲ್ಲಿ ಗ್ರೇಡ್ ತ್ರೀ ಸೋಪ್ ಅಂತ ಇರುತ್ತೆ.
ಓಕೆ
ಆಮೇಲೆ ಸೋಪ್ ಅನ್ನ ಅಳಿತಕ್ಕಂತ ಒಂದು ಮಾಪನ ಇದೆ ಸರ್, ಅದನ್ನ ಆಕ್ಚುಲಿ ಜನರಿಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಟಿ ಎಫ್ ಎಂ ಅಂತ ಕರಿತೀವಿ, ಅದ್ರ ಹೆಸರು ಟೋಟಲ್ ಫ್ಯಾಟಾಮೀಟರ್ ಅಂತ ಲಾಂಗ್ ಫಾರ್ಮ್ ಅದ್ರದ್ದು.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಈ ಟೋಟಲ್ ಫ್ಯಾಟಾಮೀಟರ್ ಒಂದ್ಸತಿ ಚೆಕ್ ಮಾಡ್ಬಿಟ್ರೆ ನೀವು ಬಳಸೋದೇ ಇಲ್ಲ ಆ ಸೋಪ್ನ.
ಓ ಓ
ಗೂಗಲ್ ಮಾಡ್ರಿ ಬೆಸ್ಟ್ ಟೋಟಲ್ ಫ್ಯಾಟಾಮೀಟರ್ ಎಷ್ಟು ಅಂತ, ಟಿ ಎಫ್ ಎಂ ಎಷ್ಟು ಇರಬೇಕು ಸೋಪಲ್ಲಿ ಅಂತಂದೇಳಿ ನಿಮಗೆ ಅವಾಗ ಬರುತ್ತೆ.
ಹಾಂ
ಏಯ್ಟಿ ಬಿಲೋ ಇರತಕ್ಕಂಥ ಟಿ ಎಫ್ ಎಂ ಇರೋಂಥದ್ದನ್ನ ಬಳಸಬಾರ್ದು ಅಂತಂದೇಳಿ.
ಬೇಕು. ಓಹೋ ಹೋ
ಈಗ ಮಾರ್ಕೆಟಲ್ಲಿರೋಂಥ ಸೋಪ್ಗಳೇನಿದಾವಲ್ಲ, ಇವೆಲ್ಲ ಸೋಪ್ನಲ್ಲಿ sixty, sixty two, sixty eight T F M ಎಲ್ಲ ಇರ್ತೈತಿ.
ಹಾಂ ಹಾಂ
ನಮ್ದೆಲ್ಲ ಏಯ್ಟಿ ಟಿ ಎಫ್ ಎಂ ಬರುತ್ತೆ ಸರ್.
ಓಹೋ okay
Okay, T F M eighty ಅಂತ ಇರುತ್ತೆ. ಇದ್ರ ಮೇಲೆ ಗ್ರೇಡ್ ಒನ್ ಸೋಪ್ ಅಂತ ಮೆನ್ಷನ್ ಮಾಡಿದ್ವಿ ಕ್ಲಿಯರ್ಲಿ.
ಹ್ಞೂ
ಸೊ ಈ ರೀತಿ ಒಂದೊಂದೇ ಒಂದೊಂದೇ ಪ್ರಾಡಕ್ಟ್ ನೋಡ್ತಾ ಹೋಗ್ಬೋದು ನಾವು.
ಓಕೆ
ನ್ಯಾಚುರಲ್ ಆಗಿ ಏನೇನೆಲ್ಲ ಮಾಡಕ್ ಸಾಧ್ಯ ಇದೆ ಅದನ್ನೆಲ್ಲ ಮಾಡಿದ್ವಿ ನಾವು.
ಹಾಂ
ಉದಾಹರಣೆಗೆ ಇಲ್ಲಿ ನೋಡ್ರಿ, ಟೀ ಪೌಡರ್. ಇವಾಗೆಲ್ಲ ಟೀ ಕುಡಿದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ, ಓಕೆನಾ?
ಹೌದು. ಹಾಂ
ಸೊ ಈ ಟೀ ಹುಟ್ಕೊಂಡಿದ್ದು ಹೆಂಗೆ ಅಂತಂದ್ರೆ ಗ್ಯಾಸ್ಟ್ರಿಕ್ ಅತಿ ಆದ ಆದಾಗ ಅದನ್ನ ಕುಡ್ದಾಗ ಗ್ಯಾಸ್ಟ್ರಿಕ್ ಕ್ಲಿಯರ್ ಆಗ್ಲಿ ಅಂತ.
ಹ್ಞೂ ಹ್ಞೂ
ಬಟ್ ಇವಾಗ ಏನ್ ಬರ್ತಕ್ಕಂಥ ಟೀ ಪೌಡರ್ ಎಲ್ಲ ಏನಂದ್ರೆ ಗ್ಯಾಸ್ಟ್ರಿಕ್, ಕುರಿ ಲದ್ದಿ, ಆಮೇಲೆ ಕುದುರೆ ಲದ್ದಿ, ಆನೆ ಲದ್ದಿಯಿಂದ ಎಲ್ಲ ಮಿಕ್ಸ್ ಮಾಡ್ತಾರೆ, ಕಟ್ಟಿಗೆ ಪೌಡರ್ ಎಲ್ಲ ಮಿಕ್ಸ್ ಮಾಡ್ತಾ ಇದಾರೆ ಟೀ ಪೌಡರ್ ಅಂತ ತುಂಬಾ ವಿಡಿಯೋಸ್ಗಳನ್ನೆಲ್ಲ ನೋಡಿದೀನಿ ನಾನು.
ಹ್ಞೂ ಹ್ಞೂ ಹೌದು ಹೌದು ಟೀ ಪೌಡರ್ ತುಂಬ ಕೆಮಿಕಲ್ ಅನ್ನೋದು ನಾವು ಟಿ ವಿಲಿ ನೋಡಿ.
ಹೌದು, ತುಂಬಾ ಕೆಮಿಕಲ್. ಇದರಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಇಲ್ಲ, ಕಲರ್ ಇಲ್ಲ, ಇದು ಇಲ್ಲ, ಸ್ಮೆಲ್ ಇಲ್ಲ ಇದರಲ್ಲಿ.
ಹಾಂ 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 ನ್ಯಾಚುರಲ್ ಟೀ.
ಇದು ಪೂರ್ತಿ ನ್ಯಾಚುರಲ್. ಒಂದ್ಸತಿ ನೀವು ಇದನ್ನ ಮಾಡಿ ಟೇಸ್ಟ್ ನೋಡ್ಬಿಟ್ರೆ ನೀವೇ ಹೇಳ್ತೀರಿ ಇನ್ನೊಂದ್ಸತಿ ಇದೇ ಬೇಕು ಅಂತಂದೇಳಿ.
ಹಾಂ
ನಾವು ಇದನ್ನ ಗೋಲ್ಡ್ ಟೀ ಅಂತ ಕರಿತೀವಿ, ಓಕೆನಾ?
ಓಕೆ
ಇದು ನಮ್ಮಲ್ಲಿ ಡೈಮಂಡ್ ಟೀ ಅಂತ ಬರುತ್ತೆ, ಸಿಲ್ವರ್ ಟೀ ಅಂತ ಬರುತ್ತೆ, ಈ ತರ ಬರುತ್ತೆ.
ಹ್ಞೂ ಹ್ಞೂ ಓಕೆ ಹಾಂ
ಬಟ್ ಇದು ಪೂರ್ತಿ ನ್ಯಾಚುರಲ್. ಆಮೇಲೆ ಏನಂತಂದ್ರೆ ಇದೇ ರೀತಿ ತುಂಬಾ ಇದಾವು ಶಾಂಪೂಗಳಾಗಿರ್ಬೋದು.
ಹಾಂ ತೋರಿಸಿ, ಶಾಂಪೂ ತೋರಿಸಿ.
ಆಮೇಲೆ ನೋಡ್ರಿ, ಇವು ಶಾಂಪೂಗಳು, ಇದು ಪ್ರೋಟೀನ್ ಶಾಂಪೂ, ಇದು ಪ್ರೋಟೀನ್ ಶಾಂಪೂ.
ಹೆಣ್ಮಕ್ಳಿಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ ಶಾಂಪುಗಳು. ಇದೇ ಶಾಂಪೂನ ಹಚ್ಚಿ, ಯಾಕಂದ್ರೆ ಇದರಿಂದ ಏನಾಗುತ್ತೆ ಅನ್ನೋದು ನೀವು ಹೇಳಿ ಸರ್.
ಹಾ ಹಾ ಪ್ರೋಟೀನ್ ಶಾಂಪೂ ಇದು ನೋಡ್ರಿ.
ಕೂದಲಿಗೆ ತುಂಬ. ಹಾಂ
ಅದಾದ್ಮೇಲೆ ಡ್ಯಾಂಡ್ರಫ್ ಕೇರ್ ಶಾಂಪೂ, ಅದಾದ್ಮೇಲೆ ನಿಮಗೆ ಅಲೋವೆರಾ ಶಾಂಪೂ ಅಂತ ಬರುತ್ತೆ.
ಹ್ಞೂ ಹ್ಞೂ ಹಾಂ
ಅದಾದ್ಮೇಲೆ ನಿಮಗೆ ಇದರಲ್ಲಿ ತುಂಬಾ ಹೇರ್ ಫಾಲ್ ಕಂಟ್ರೋಲ್ ಶಾಂಪೂ ಅಂತ ಬರುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನೋಡ್ರಿ, ಇವಾಗೆಲ್ಲ ಬಿಸಿಲು ಸ್ಟಾರ್ಟ್, ಸನ್ಸ್ಕ್ರೀನ್ ಆಗ್ಲೇಬೇಕು. ಅಂದ್ರೆ ಈಗ ಸನ್ನಿಂದ ಪ್ರೊಟೆಕ್ಷನ್ ಆಗ್ಲೇಬೇಕು, ಸ್ಕಿನ್ ಎಲ್ಲ ಹಾಳಾಗ್ಬಿಡುತ್ತೆ, ಪಿಗ್ಮೆಂಟೇಷನ್ ಬರೋದು, ಆಮೇಲೆ ಸ್ಕಿನ್ ಬರ್ನ್ ಆಗೋದು ಅದೆಲ್ಲ ಆಗುತ್ತೆ.
ಹೌದು
ಇದು ನೋಡ್ರಿ, sunscreen lotion S P F thirty ಅಂತ ಇದು, ತರ್ಟಿ ಪ್ಲಸ್ ಅಂತ ಇದೆ.
ಹ್ಞೂ ಹ್ಞೂ
ಅಂದ್ರೆ ಇದನ್ನ ನೀವು ಪ್ರತಿದಿನ ಬಳಸ ಬಳಸೋದ್ರಿಂದ ಸನ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ ನಿಮಗೆ, ಓಕೆ, ಬಿಸಿಲಿನಿಂದ, ಶಾಖದಿಂದ.
ಹ್ಞೂ ಹ್ಞೂ
ಅದಾದ್ಮೇಲೆ ನ್ಯಾಚುರಲ್ ಜೇನುತುಪ್ಪ ಬರುತ್ತೆ ಸರ್. ಇದನ್ನ ನಾನು ನಿಮಗೆ ತೋರಿಸ್ತೀನಿ ಟೇಸ್ಟ್ ಹೆಂಗಿದೆ ನಮ್ದು, ಹೆಂಗ್ ಯಾವ ರೀತಿ ಟೇಸ್ಟ್ ಇದೆ ಅಂತಂದೇಳಿ ನೀವೇ ನೋಡಿ ಇದನ್ನ ಇದನ್ನ ಮಾಡ್ಬೋದು.
ಓಕೆ. ಓಹೋ ಓ ನ್ಯಾಚುರಲ್ ಜೇನುತುಪ್ಪ ಇದು.
ಪ್ಯೂರ್ ನ್ಯಾಚುರಲ್ ಜೇನುತುಪ್ಪ ಸರ್ ಇದು.
ಓಕೆ ಸಾಕು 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 ಸಾಕು.
ತಿನ್ನಿ ಸರ್.
ಹ್ಞೂ ಹೌದು ಸರ್.
ಯಾವುದೇ ಮಿಕ್ಸ್ ಇಲ್ಲ ಸರ್ ಇದರಲ್ಲಿ. ಆಮೇಲೆ ಪ್ರಿಸರ್ವೇಟಿವ್ ಆಗಿ ಏನು ಬಳಸಿಲ್ಲ, ಅಲೋವೆರಾ ಬಳಸಿರ್ತೇವೆ ಇದರಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ
ಪೂರ್ತಿ ನ್ಯಾಚುರಲ್ ಸರ್ ಇದು. ಓಕೆನಾ? ಇದನ್ನ ಒಂದು ಡಬ್ಬ ತಿಂದ್ರೆ ನಿಮಗೆ ಶುಗರ್ ಏರ್ಪೇರ್ ಆಗಲ್ಲ.
ಹೌದಾ? ಓ
ಹಾ, ನೀವು ನೋಡ್ರಿ ಈಗ ಶುಗರಿಗೆ ಎಷ್ಟು ಎದುರ್ತಾರೆ ಜನ ಅಂತಂದೇಳಿ.
ಹ್ಞೂ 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 ಓಕೆ
ಆಮೇಲೆ ನೋಡ್ರಿ ಇದು ಫೇಸ್ ವಾಶ್, ಇದು ಹನ್ನೊಂದು ಹರ್ಬ್ಸ್ ನ ಮಿಕ್ಸ್ ಮಾಡಿ ಫೇಸ್ ವಾಶ್ ಮಾಡಿದ್ವಿ ನಾವು.
ಓಕೆ ಓಕೆ actually ಇದೆಲ್ಲ ಬೇಕು ಸರ್, ಫೇಸ್ ವಾಶಿಗೆ ಇದೆಲ್ಲ ಬೇಕು.
ಓಕೆನಾ? ಹನ್ನೊಂದು eleven in one face wash ಅಂತಂದೇಳಿ. ಹಾ, ಮುಖನ ಆಕ್ಚುಲಿ ಸೋಪ್ ಹಚ್ಚಿ ತೊಳಿಲೇಬಾರ್ದು.
ನಮ್ಗೆ ನಮಗೆ ಟಿ ವಿಲಿ ಲೇಯರ್ ಲೇಯರ್ ತೋರಿಸಿದ ತಕ್ಷಣ ಅದು ಚೆನ್ನಾಗಿದೆ ಅಂತ ಅನ್ಕೊಂತೀವಿ.
ಹಾ, ಆಕ್ಚುಲಿ ಸೋಪ್ ಹಚ್ಚಿ ತೊಳಿಲೇಬಾರ್ದು ಮುಖನ, ಫೇಸ್ ವಾಶ್ ಹಚ್ಚಿ ತೊಳಿಬೇಕು ಅಥವಾ ನ್ಯಾಚುರಲ್ ಆಗಿ ತೊಳಿಬೇಕು.
ಹಾಂ ಹಾಂ ಓಕೆ ಓಕೆ
ಆಮೇಲೆ ತಣ್ಣೀರನ್ನೇ ಬಳಸಬೇಕು ಫೇಸ್ಗೆ.
ಹ್ಞೂ
ಇದೆಲ್ಲ ಮುಂದೆ ನಾನು ಸೋರಿಯಾಸಿಸ್ ಬಗ್ಗೆ ಮಾತಾಡೋದಿದ್ದೀವಿ ನಾವು, ಅವಾಗ ಹೇಳ್ತೀನಿ ಅದ್ರ ಬಗ್ಗೆ.
ಓಕೆ ಖಂಡಿತ ಖಂಡಿತ.
ಸೊ ಇದು ಫೇಸ್ ವಾಶ್ ಸರ್ ಇದು.
ಹ್ಞೂ ಹ್ಞೂ
ಓಕೆ, ಇದು ನೋಡ್ರಿ ನೀಮ್ ಫೇಸ್ ವಾಶ್ ಅಂತಂದು ಹೇಳಿದ್ದು.
ಹ್ಞೂ ಹ್ಞೂ ಓಕೆ
ಓಕೆ, ನೀಮ್ ಅಂತ ಇದೆ ನೋಡ್ರಿ, ನೀಮ್ ಫೇಸ್ ವಾಶ್ ಇದು ಬೇವಿನ ಎಲೆಯಿಂದ ತಯಾರು ಮಾಡಿದೀವಿ.
ಹ್ಞೂ ಹ್ಞೂ
ಅದಾದ್ಮೇಲೆ ತುಳಸಿ ಗ್ರೀನ್ ಟೀ ಅಂತ ಹೇಳಿ, ಅಂದ್ರೆ ಗ್ರೀನ್ ಟೀ ನೀವು ಕುಡಿಬೇಕು.
ಹ್ಞೂ
ಯಾವ ರೀತಿ ಅಂತಂದ್ರೆ ಇದರಲ್ಲಿ ಪ್ಯಾಚಸ್ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಪ್ಯಾಚಸ್ ಬರುತ್ತೆ ಅಂತಂದೇಳಿ.
ಓಕೆ ಹ್ಞೂ ಹ್ಞೂ ಹಾಂ ಹಾಂ ಓಕೆ
ಈ ರೀತಿ ಒಂದೊಂದೇ ಒಂದೊಂದೇ ಸ್ಯಾಚೆಟ್ಸ್ ಬರುತ್ತೆ. ಸೊ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಜಸ್ಟ್ ಓಪನ್ ಮಾಡಿ ಟ್ಯಾಪ್ ಮಾಡಬೇಕು.
ಹಾಂ ಓಕೆ
ಇಲ್ಲಿ ನೋಡ್ರಿ ಇಲ್ಲಿ.
ಓಹೋ ಹೋ
ಇದು ವೇಟ್ ಲಾಸ್ಗೆ ತುಂಬಾ ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತೆ sir. Twenty two K G loss ಆಗಿದ್ದೀನಿ ಸರ್ ನಾನು. ನಿಮಗೆ ನನ್ನ ಹಳೆ ಫೋಟೋ ಕೊಡ್ತೀನಿ, ನೋಡಿದ್ರಿ ನೀವು, ನಾನು ಹಳೆ ಫೋಟೋ ಕೊಡ್ತೀನಿ.
ಹೌದಾ? ಹಾಂ ಹಾಂ ನಿಮ್ಮ ಮೇಲೆ ನೀವು ಡೆಮೋ ಮಾಡಿದ್ದೀರಾ?
ಹೌದು, ಇಲ್ಲಿ ನೋಡಿ ಸರ್, ಇದನ್ನ ಜಸ್ಟ್ ಟ್ಯಾಪ್ ಮಾಡ್ಬೇಕಷ್ಟೇ ಬಿಸಿ ನೀರಲ್ಲಿ, ಮತ್ತೇನು ಬೆರೆಸ್ಬೇಡ್ರಿ ಇದಕ್ಕೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಮತ್ತೆ ನೀವು ಏನಾದ್ರೂ ಬೆರೆಸಿದ್ರಿ ಅಂತಂದ್ರೆ ಮತ್ತೆ ಅದು ಕಲಬೆರಕೆ ಆಗ್ಬಿಡ್ತೈತಿ.
ನೋಡೋಣ, ಈಗ ಮನೆಗೆ ಹೋಗಿ ನಾವು ಒಂದು ಟ್ರೈ ಮಾಡೋಣ.
ಮಾಡೇ ಬಿಡೋಣ ಸರ್ ಇವತ್ತು.
ಖಂಡಿತ.
ಇಲ್ಲಿ ಬಿಸಿನೀರು ಇತ್ತು ಅಂದ್ರೆ ನಾನು ನಿಮಗೆ ಕುಡಿಸೇ ಬಿಡ್ತಿದ್ದೆ ಈಗ.
ಹೌದು, ಇಲ್ಲಿ ಮಾಡೋಣ. ಇಲ್ಲೊಂದೇನೋ ಇದೆ.
ಆಮೇಲೆ ಸರ್ ಇದು ನೋಡ್ರಿ ಚಾರ್ಕೋಲ್ ಫೇಸ್ ವಾಶ್ ಅಂತಂದು ಹೇಳಿದ್ದು.
ಹ್ಞೂ ಹ್ಞೂ ಓಕೆ
ಚಾರ್ಕೋಲ್ ಫೇಸ್ ವಾಶ್ ಬಗ್ಗೆ ನಿಮಗೆ ಕೇಳ್ತೀರಿ, ಇದ್ರಿಂದ ಮುಖ ತೊಳಿಬೇಕು ಅಂತಂದೇಳಿ ಫುಲ್ ಫ್ರೆಶ್ನೆಸ್ ಸಿಗುತ್ತೆ ಇದರಿಂದ.
ಹ್ಞೂ ಹ್ಞೂ
ಆಮೇಲೆ ಅಲೋವೆರಾ ಡೈಜೆಸ್ಟಿವ್ ಡ್ರಾಪ್ಸ್ ಅಂತಂದೇಳಿ, ಡೈಜೆಷನ್ ಪ್ರಾಬ್ಲಮ್ ಯಾರಿಗಾದ್ರೂ ಇತ್ತು ಅಂದ್ರೆ ಇದನ್ನ ಯೂಸ್ ಮಾಡ್ಬೋದು.
ಹ್ಞೂ Okay
Just ten drops morning, ten drops evening.
Okay
ಗೋಡ್ ತುಳಸಿ ಹೋದ್ ಸತಿ ಒಂದು ವಿಡಿಯೋದಲ್ಲಿ ತೋರಿಸಿದ್ವಿ ನಾವು ಇದನ್ನ.
ಹ್ಞೂ ಹ್ಞೂ ಅಲ್ಲ, ಇಷ್ಟೊಂದು ಪ್ರಾಡಕ್ಟ್ ಇದೆಯಲ್ಲ, ಇದನ್ನೆಲ್ಲ ಈಗ ಬೇಕು ಅಂತ ಹೇಳಿದ್ರೆ ಹೆಂಗೆ ಜನ ತರ್ಸ್ಕೊಳ್ಳೋದು ಹೆಂಗೆ?
ಸೊ ಇದು ಕೂಡ ಈ ಕಿಟ್ ಅಲ್ಲಿ ಬರುತ್ತೆ.
ಏನು ಕಿಟ್ ಏನೋ ಮಾಡ್ತೀರಾ ಹೆಂಗೆ?
ನಾ ಹೇಳ್ತೀನಿ ಸರ್, ಅದಕ್ಕೊಂದು ಐಡಿಯಾ ಮಾಡಿದೀವಿ ಸರ್ ನಾವು.
ಹಾಂ ಓಕೆ ಓಕೆ ಓಕೆ
ಆ ಐಡಿಯಾ ನಮಗೆ ಹೇಳ್ತೀನಿ, ಅದೇ ರೀತಿ ಕೊಟ್ರೆ ಇನ್ನೂ ಒಳ್ಳೇದು ಅಂತ. ಈಗ ನಮಗೆ ಕಳಿಸ್ಲಿಕ್ಕೆ ಡೆಲಿವರಿ ಚಾರ್ಜ್ ಎಲ್ಲ ತುಂಬಾ ಕಷ್ಟ ಆಗುತ್ತೆ, ನಾವು ಹಂಗಾಗಿ ಒಂದು ಐಡಿಯಾ ಮಾಡಿದೀನಿ.
ಕಷ್ಟ.
ಇದು ಗಮ್ ಕೇರ್.
ಓಕೆ, ಯಾಕಂದ್ರೆ ಒಂದು ಸೋಪ್ನೆಲ್ಲ ಕಳ್ಸೋಕ್ಕಾಗಲ್ಲ ಅಲ್ಲ.
ಹೌದು ಹೌದು ಸರ್.
ಎಸ್ ಎಸ್ ಹಾಂ ಹಾಂ ಹಾಂ
ಸರ್ ಇದು ಗಮ್ ಕೇರ್ ಲೋಷನ್ ಅಂತ ಹೇಳಿ. ಗಮ್ ಕೇರ್ ಲೋಷನ್ ನೋಡ್ರಿ, ಅಲ್ಗಾಡೋ ಹಳ್ಳು ಇರುತ್ತಲ್ಲ, ಈಗ ಇದನ್ನ ಒಂದ್ ಸತಿ ಎರಡು ಸತಿ ಯೂಸ್ ಮಾಡಿದ್ರೆ ಗಟ್ಟಿ ಆಗ್ಬಿಡುತ್ತೆ, ಅಷ್ಟು ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತೆ.
ಹಾಂ ಓಕೆ ಹೌದಾ?
ನೀವು ಇದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಒಂದು ಪೇಸ್ಟಿಂದ ನೋಡಿದ್ರಿ, ನನಗೆ ಹೇಳಿದ್ರಿ ಒಂದ್ಸತಿ.
ಹಾಂ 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 ಹಾಂ
ಸೊ ಹಂಗಾಗಿ ಹೇಳೋದು ಇದು ಬ್ಯೂಟಿ ಬಾರ್ ಅಂತ ಹೇಳಿ.
ಓಕೆ
ಸೊ ಅದಾದ್ಮೇಲೆ ಇದ್ರ ಜೊತೆಗೆ ಒಂದು ನ್ಯಾಚುರಲ್ ಆಗಿ ಪ್ರೋಟೀನ್ಸ್ ವಿಟಮಿನ್ಸ್ ಚೆನ್ನಾಗಿ ಸಿಗ್ಲಿ ಅಂತ ಒಂದು ಟ್ಯಾಬ್ಲೆಟ್ ಕೂಡ ಕೊಡ್ತೀವಿ ನಾವು.
ಓಕೆ ಓಕೆ ಹಾಂ ಹಾಂ
ಓಕೆ, ಆಮೇಲೆ ನೀವು ಕೇಳಿದ್ರಿ ಇದು ಗ್ಯಾನೋಡರ್ಮದ ಬಗ್ಗೆ ನಾನು ನಿಮಗೊಂದು ಹೇಳ್ಬೇಕು. ಮೋದಿಜಿಯವರು ಅಣಬೆ ತಿಂತಾರೆ ಅಂತ ಒಂದು ನ್ಯೂಸ್ ಆಗಿತ್ತು ಗೊತ್ತಾ ಸರ್ ನಿಮಗೆ?
ಹ್ಞೂ ಹ್ಞೂ
ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಅಣಬೆ ತಿಂತಾರಂತೆ ಅವರು, ಕೆಂಪು ಅಣಬೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಣಬೆ ಅಂದ್ರೆ ಇದೆ ಗ್ಯಾನೋಡರ್ಮಾ ಅಂತ ಸರ್, ಇದು ರೆಡ್ ಗ್ಯಾನೋಡರ್ಮಾ ಅಂತ ಹೇಳ್ತೀವಿ ಇದಕ್ಕೆ.
ಓಕೆ
ಇದು ಬಂದ್ಬಿಟ್ಟು ಪೂರ್ತಿ ವಿಟಮಿನ್ ಖನಿಜಾಂಶಗಳನ್ನ ಹೊಂದಿರತಕ್ಕಂತ ಒಂದು ಪ್ರಾಡಕ್ಟ್ ಇದು.
ಓ ಹೋ ಹೋ ಹೋ
ಓಕೆ, ಅಣಬೆನೆ. ಇದನ್ನ ಏನ್ ಮಾಡೋದು ಅಂತಂದ್ರೆ ಬೆಳಗ್ಗೆ ಒಂದು ಸಂಜೆ ಒಂದು ತಗೊಳ್ಳೋದು. ಇದು ಕೂಡ ಕಿಟ್ಟಲ್ಲಿ ಇರುತ್ತೆ. ಇದು ಒಂದೇ ಅಂತ ಅಲ್ಲ.
ಓಕೆ ಹಾಂ, ಇಲ್ಲಿ ತೋರಿಸಿರೋ ಎಲ್ಲ ಐಟಮ್ಗಳು ಇರುತ್ತೆ.
ಓಕೆ, ನಾವು ಇದು ಇದ್ರ ಜೊತೆ ಎಲ್ಲ ಐಟಮು ಇರುತ್ತೆ. ಮತ್ತೆ ನಾವು ನಿಮಗೆ ಟ್ಯಾಬ್ಲೆಟ್ ನ ಚೇಂಜ್ ಕೂಡ ಮಾಡ್ಕೊಡ್ತೀವಿ.
ಓಕೆ.
ಡೈಲಿ ಪ್ಲಸ್ ಅಂತ, ಡೈಲಿ ಸೂಪರ್ ಪ್ಲಸ್ ಅಂತ ಬರುತ್ತೆ. ಇಪ್ಪತ್ತೈದು ಪ್ರೋಟೀನ್ಸ್ ಅದರಲ್ಲಿ ಆಡ್ ಮಾಡಿರ್ತೀವಿ ನಾವು.
ಹ್ಞೂ ಹ್ಞೂ
ಸೊ ಈ ರೀತಿ. ಅದಾದ್ಮೇಲೆ ನೋಡ್ರಿ, ಈಗೆಲ್ಲ ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಇದ್ದಲಿದೆಯಾ ಅಂತ ಬರ್ತಾರೆ. ಇಲ್ಲಿ ನೋಡ್ರಿ, ಇದು ಚಾರ್ಕೋಲ್ ಟೂತ್ ಪೇಸ್ಟ್ ಇದು.
ಹಾಂ. Okay okay
okay, ಆಮೇಲೆ ಇದು ಓಷಿಯನ್ ಮಿನರಲ್ಸ್ ಟೂತ್ ಪೇಸ್ಟ್ ಅಂತ ಹೇಳಿ.
ಓಕೆ.
ಇದರಲ್ಲಿ ಯಾವ್ದಾದ್ರು ಒಂದು ಟೂತ್ ಪೇಸ್ಟ್ ಮಾತ್ರ ಕೊಟ್ಟಿರ್ತೀವಿ.
ಹಾಂ ಹಾಂ.
ಅಷ್ಟು ಮೂರು ತರದ್ದು ಅವ್ರಿಗೆ ಅವಶ್ಯಕತೆ ಇರಲ್ಲ ಅಂತ ಹೇಳಿ ಒಂದು ಪೇಸ್ಟ್ ನ ಇಟ್ಟಿರ್ತೀವಿ ನಾವು.
ಇರಲ್ಲ. ಹಾಂ.
ಒಂದು ಫ್ಯಾಮಿಲಿಗೆ ಎಷ್ಟೆಲ್ಲ ಯೂಸ್ ಮಾಡ್ಲಿಕ್ಕೆ ಬೇಕು ನೋಡ್ರಿ. ಐ ಡ್ರಾಪ್ಸ್ ದಿನ ರಾತ್ರಿ ಒಂದ್ ಡ್ರಾಪ್ಸ್ ಇಂದ ಕಣ್ಣಲ್ಲಿ ಹಾಕ್ಬಿಟ್ರೆ ಕಣ್ಣು ಕ್ಲಿಯರ್ ಆಗ್ಬಿಡುತ್ತೆ, ಕ್ಲೀನ್ ಆಗ್ಬಿಡುತ್ತೆ.
ಓಕೆ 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 ಹಾಂ ಹಾಂ ಹಾಂ
ಓಕೆ, ಹೊಳಿತಾ ಇರುತ್ತೆ ಕಣ್ಣು. ಇದು ಅಸಿಡಿಟಿ ಕೇರ್ ಡ್ರಾಪ್ಸ್ ಅಂತ ಹೇಳಿ.
ಹಾಂ. ಓಕೆ.
ಅಸಿಡಿಟಿ ಪ್ರಾಬ್ಲಮ್ ಇವತ್ತಂದ್ರೂ ಮನೆ ಮನೇಲಿ ಇರುತ್ತೆ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು.
ಹೌದು. ಹ್ಞೂ ಹ್ಞೂ.
ಅದಾದ್ಮೇಲೆ ನೋಡ್ರಿ, ನ್ಯಾಚುರಲ್ ಹೇರ್ ಕಲರ್ ನೋಡ್ರಿ.
ಓಕೆ.
ಈಗ ಇಂಡಿಕಾ ಈಸಿ ಅಂತವೆಲ್ಲ ಇಂಥವೆಲ್ಲ ಈಸಿ ಈಸಿ ಅಂತ ಹೇಳಿ ಮಾರ್ತಿರ್ತಾರೆ ನೋಡ್ರಿ.
ಎಸ್ ಎಸ್, ಇದು ತುಂಬ ಜನರಿಗೆ ಬೇಕಾಗತ್ತೆ ಇದು. ಹಾಂ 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 ಹೌದು.
ಸೊ ಇದು ನೋಡ್ರಿ, ಈಗ ಎಷ್ಟೋ ಜನ ಇಪ್ಪತ್ತು ವರ್ಷ ಹದಿನೈದು ವರ್ಷಕ್ಕೆಲ್ಲ ಕೂದಲು ಕರ್ಗಾಗ್ಬಿಡುತ್ತೆ, ಮೂವತ್ತು ವರ್ಷಕ್ಕೆಲ್ಲ ಆಗಿರುತ್ತೆ.
ಹಾಂ ಹಾಂ ಹಾಂ
ಇದು ನ್ಯಾಚುರಲ್ ಸರ್, ಇದು ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಕೆಮಿಕಲ್ ಹಾಕಿಲ್ಲ.
ಹಾಂ ಹಾಂ.
ಬಳಸಿ ಹದಿನೈದು ಇಪ್ಪತ್ತು ದಿನ ಮಾತ್ರ ಪ್ರೊಟೆಕ್ಷನ್ ಕೊಡುತ್ತೆ ಆರಾಮಾಗಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಮತ್ತೆ ತಂಪಾಗುತ್ತೆ, ಹೀಟ್ ಕಮ್ಮಿ ಆಗುತ್ತೆ.
ಹ್ಞೂ.
ಅದಾದ್ಮೇಲೆ ಎಕ್ಸೆಸ್ ಆಫ್ ಹೀಟ್ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೇದಿದು ಕೆಲಸ ಮಾಡೋದ್ರಲ್ಲಿ.
ಓಕೆ. ಹಾಂ ಹಾಂ.
ಆಮೇಲೆ eleven in one hair oil ಅಂತಂದೇಳಿ, ಹಾ ಇದು ತುಂಬಾ ಹಾ ಹೌದು ಸರ್, ಹನ್ನೊಂದು ಹರ್ಬ್ಸ್ ನಿಂದ ನಾವು ಇದನ್ನ ಆಯಿಲ್ ಮಾಡಿರೋದು.
ಅದೇನದು oil? S, ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಲಾಸ್ಟ್ ಟೈಮ್ ನಮಗೆ ಕೊಟ್ಟಿದ್ದೀರಾ ಇದು. ಓಕೆ.
ಈಗ ಭೃಂಗರಾಜ ಆಯಿಲ್ ಅಂತ ಬರುತ್ತೆ, ನಲ್ಲಿಕಾಯಿ ಆಯಿಲ್ ಆಯಿಲ್ ಅಂತ ಬರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ.
ಸೊ ಈ ತರ ಬೇರೆ ಬೇರೆ ಆಯಿಲ್ ಬರೋದ್ರಿಂದ ನಾವೇನ್ ಮಾಡಿದೀವಿ, ಹನ್ನೊಂದು ಹರ್ಬ್ಸ್ ನ ಒಂದರಲ್ಲೇ ಹಾಕಿದೀವಿ.
Okay okay.
So ಇದು ಒಂದು ಅಲ್ ಎಲ್ಲದಕ್ಕೂ ಪ್ರೊಟೆಕ್ಷನ್ ಮಾಡುತ್ತೆ.
ಆ್ಯಕ್ಚುಲಿ ಇವತ್ತು ನಾನು ಅದೇ ಆಯಿಲ್ ಹಾಕಿದ್ದೆ. ನನ್ನ ನನ್ನ ಕೂದಲು ನೋಡಿದ್ರೆ ಗೊತ್ತಾಗುತ್ತೆ.
<laughs> ತುಂಬಾ thank you so much sir, ನಮ್ದೆಲ್ಲ ಯೂಸ್ ಮಾಡ್ತಾ ಇದ್ರಿ ನೀವು.
ಹೌದು <laughs> ಹೌದು.
ಇದು ಟ್ರಿಪಲ್ ಸ್ಟೆಮ್ ಸೆಲ್ಸ್.
ಇದು ಹಬ್ಬ ಇದರಲ್ಲಿ ಬರುತ್ತಾ?
ಹೌದು ಸರ್, ಈ ಕಿಟ್ಟಲ್ಲಿ ಇದು ಕೂಡ ಬರುತ್ತೆ.
ಓಕೆ ಓಕೆ. ಈಗ ಒಂದು ಕಿಟ್ ಅಂತ ಹೇಳಿದ್ರೆ ಇಷ್ಟೆಲ್ಲ ಪ್ರಾಡಕ್ಟ್ಗಳು ಬರುತ್ತೆ. ಇದೇನಿದು ಜಂಡು ಬಾಮ್ ಥರ ಇದೆ?
ಇಷ್ಟೆಲ್ಲ ಬರುತ್ತೆ. ಜಂಡು ಬಾಮ್ ಕೂಡ ಬರುತ್ತೆ ಸರ್. ಇದು ನ್ಯಾಚುರಲ್ ಸರ್ ಇದು.
ಓಕೆ. ಹಾಂ, ನ್ಯಾಚುರಲ್ ಇದು.
ಹಾ, ಆಕ್ಚುಲಿ ಜಂಡು ಬಾಮ್ ಅನ್ನೋದು ಒಂದು ಕಂಪ್ನಿ, ಇದು ಜಸ್ಟ್ ಬಾಂಬ್ ಅಷ್ಟೇ.
ಹಾಂ, ಇದು ಕೇವಾ ಬಾಮ್. ಹೌದು, ಕೇವಾ ಬಾಮ್.
ಹಾ, ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮನೇಲಿ ತುಂಬಾ ಗ್ರೇಟ್ಫುಲ್ ನಮಗಿದು.
ಹಾಂ ಅಲ್ವಾ? ಹಾಂ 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 ಹಾಂ. ಆ
ತುಂಬಾ ಘಾಟ ಇದೆ, ತುಂಬಾ ನ್ಯಾಚುರಲ್ ಸರ್ ಇದು.
ಅಪ್ಪ. ಹಾಂ, ತಲೆಗೆ ಉದ್ಕೊಂಡ್ರೆ.
ಸರ್ ನಾವಿಲ್ಲಿ ಇಷ್ಟು ತೋರಿಸ್ತೀವಲ್ಲ, ಇದು ಒಂದು ಪ್ರಾಡಕ್ಟ್ ತಯಾರು ಮಾಡ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಅವರು.
ಹಾಂ
ನ್ಯಾಚುರಲ್ ಆಗಿ ಹರ್ಬ್ಸ್ನ ಹುಡುಕಿ ಎಲ್ಲದನ್ನ ಮಾಡಿ.
ಹಾಂ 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 ಹಾಂ. ಹೌದು. Okay okay.
Okay
Hundred percent natural, ಯಾವುದೇ ಒಂದು ಕೆಮಿಕಲ್ಲು ಇದರಲ್ಲಿ ಇರೋದಿಲ್ಲ. ಸೊ ಈಗ ಹೇಳಿ ಸರ್, ನೀವು ಹೆಂಗೆ ನಮ್ಗೆ ಇದನ್ನು ಕಳಿಸ್ಕೊಡ್ತೀರಾ? ನಮ್ಮ ವೀಕ್ಷಕರು ಯಾರಾದರೂ ಬೇಕು ಅಂತ ಹೇಳಿದ್ರೆ ಏನು ಮಾಡ್ಬೇಕೀಗ?
ಸರ್, ಏನಿಲ್ಲ, ದಿನಬಳಕೆ ವಸ್ತುಗಳ ಒಂದು ಕಿಟ್ ಅಂತ ನಾವು ತಯಾರು ಮಾಡಿದೀವಿ.
ಓಕೆ.
ಆ ಕಿಟ್ ಬಂದ್ಬಿಟ್ಟು ಒಂದು ಬಾಕ್ಸ್ ಇರುತ್ತೆ, ಈ ಸೈಜಲ್ಲಿ ಇರುತ್ತೆ ಅದು ಬಾಕ್ಸ್.
ಹಾಂ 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 ಹಾಂ.
ಓಕೆ, ಅದರಲ್ಲಿ ಒಂದು ಇಪ್ಪತ್ತು ಐಟಮ್ನಿಂದ ಇಪ್ಪತ್ತೈದು ಐಟಮ್ನ ಆ್ಯಡ್ ಮಾಡ್ತೀವಿ ಇದನ್ನು ಒಂದೊಂದೇ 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 ಪ್ರಾಡಕ್ಟ್ನ.
ಓಕೆ ಓಕೆ Okay.
Face wash, tooth paste, soap, brush brush ಕೂಡ ಬರುತ್ತೆ ನಮ್ಮದು.
ಹಾಂ.
ಈಗ ಪ್ಲಾಸ್ಟಿಕ್ ಎಲ್ಲ ಎಷ್ಟೋ ಪ್ಲಾಸ್ಟಿಕ್ ಒಳಗೆ ಹೋಗ್ತಾ ಇದೆ ಅಂತ ಬ್ರಷ್ ಮಾಡೋದ್ರಿಂದ, ಹಂಗ ಬ್ರಷ್ ಕೂಡ ಬರುತ್ತೆ.
ಹ್ಞೂ. ಹೌದು ಹೌದು. ಹಾಂ. ಓಕೆ.
ಅದಾದಮೇಲೆ ಒಂದು ಟ್ಯಾಬ್ಲೆಟ್ಟು, ಆಮೇಲೆ ಒಂದು ಇದು ಏನಂದರೆ ಜಂಡು ಬಾಂಬು, ಅದಾದಮೇಲೆ ಟೀ ಪೌಡ್ರ್ ಒಂದು, ಒಂದು ಗ್ರೀನ್ ಟೀ, ಒಂದು ಶಾಂಪು, ಆಮೇಲೆ ಒಂದು ಐ ಡ್ರಾಪ್ಸು, ಒಂದು ಫೇಸ್ ವಾಶು, ಒಂದು ಕ್ರೀಮು, ಆಮೇಲೆ ಒಂದು ಸ್ಟೆಮ್ ಸೆಲ್ಸು, ಒಂದು ಹೇರ್ ಆಯಿಲು, ಓಕೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. ಹಾಂ ಹಾಂ ಕಲರು.
ಸೊ ಎಲ್ಲ ಸೇರಿಸಿ ಕಲರ್ ಒಂದು ಎಲ್ಲ ಸೇರಿಸಿ ಒಂದು ಫ್ಯಾಮಿಲಿಗೆ ಎಷ್ಟು ಬೇಕು ಒಂದು ತಿಂಗಳಿಗೆ ಅಷ್ಟು ಮಾಡಿ ನಾವು ಕೊಡ್ತೀವಿ, ಓಕೆನಾ?
ಹಾಂ ಹಾಂ ಓಕೆ, ಕೊಡ್ತೀರಾ. ಇದು ಬೇಕು ಅಂತ ಹೇಳಿದ್ರೆ ನಿಮ್ಗೆ ಕಾಲ್ ಮಾಡಿ
ಜಸ್ಟ್ ನಿಮ್ಮ ನಮ್ಮ ಸ್ಕ್ರೀನ್ ಮೇಲೆ ಪ್ಲೇ ಆಗುವಂಥ ನಂಬರ್ಗೆ ಕಾಲ್ ಮಾಡಿದರೆ ಸಾಕು, ತರ್ಸ್ಕೊಂಡ್ಬಿಡ್ಬೋದು.
ಸಾಕು. ಹ್ಞೂ ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಇದು ನನಗನ್ಸೋದು ತುಂಬ ಜನರಿಗೆ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಬೆಳಿಗ್ಗೆ ಎದ್ದಾಗಿಂದ ಸಂಜೆ ಮಲಗುವವರೆಗೆ ಈ ಪ್ರಾಡಕ್ಟ್ಗಳೆಲ್ಲವೂ ಕೂಡ ದಿನಚರಿ ಆಗಿಬಿಟ್ಟಿದೆ.
ಹೌದು ಸರ್,
ಪೇಸ್ಟ್ ಇರ್ಬೋದು, ಸೋಪ್ ಇರ್ಬೋದು, ಟೀ ಪೌಡ್ರ್ ಇರ್ಬೋದು, ಅಥವಾ ಹೇರ್ ಆಯಿಲ್ ಇರ್ಬೋದು, ಇದೆಲ್ಲ ಬೇಕೇ ಬೇಕು ನಮಗೆ. ಫೇಸ್ ಕ್ರೀಮ್ ಕೂಡ ಬೇಕಾಗುತ್ತೆ, ಫೇಸ್ ವಾಶ್ ಕ್ರೀಮ್ ಕೂಡ ಬೇಕಾಗುತ್ತೆ, ಎಲ್ಲವೂ ಕೂಡ ಬೇಕಾಗುತ್ತೆ.
ಹೌದು ಸರ್,
ಜಂಡು ಬಾಮ್ ಇದೆ, ಎಲ್ಲವೂ ಇದೆ, ಒಂದೇ ಕಿಟ್ಟಲ್ಲಿ ಸಿಗುತ್ತೆ.
ಹೌದು, ಎಲ್ಲ ಸಿಗುತ್ತೆ ಸರ್.
ಈ ಇದು ಇದು ಕಂಪ್ಲೀಟ್ ಬಾಕ್ಸೇ ಬೇಕು ಅಂತ ಹೇಳಿದ್ರೆ ಒಂದ್ಸಲ ನೀವು ಮನೆಗೆ ತರಿಸ್ಕೊಳ್ಳಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಯೂಸ್ ಆಗುತ್ತೆ.
ಹಾಂ ಸರ್, ಅಕಸ್ಮಾತ್ ಸರ್ ನಾನೊಂದು ಇನ್ನೊಂದು ಓಪನ್ ಚಾಲೆಂಜ್ ಮಾಡ್ತೀನಿ, ಇದರಲ್ಲಿರೋದು ಯಾವ್ದಾರ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಲಿಲ್ಲ ಅಂತಂದರೆ ಡೈರೆಕ್ಟ್ ಫೋನ್ ಮಾಡಿ ರಿಟರ್ನ್ ಕಳಿಸ್ಬಿಡ್ರಿ, ನಿಮ್ಮ ಅಮೌಂಟ್ ತೊಗೊಂಬಿಡ್ರಿ.
ನಾನು ಕೆಲವೊಂದನ್ನು ಇವ್ರು ಕೊಟ್ಟಿರೋದನ್ನ ನಾನು ಯೂಸ್ ಮಾಡಿದ್ದೀನಿ. ಹ್ಞೂ ಹಾಂ ಹಾಂ ಓ ಮೈ ಗಾಡ್, ನೋಡಿ ಇದೊಂದು ಚಾನ್ಸ್ ಇದೆ, ಇದು ಯಾರೂ ಕೊಡೋಕೆ ಸಾಧ್ಯ ಇಲ್ಲ.
ಹಾಂ, ಅಷ್ಟು guarantee.
Hundred percent natural home products ಇದು. ಯಾಕಂದರೆ ನಿಮಗೆ ಬೇಕಾಗಿರುವಂಥದ್ದು ಡೈಲಿ ಯೂಸೇಜಿಗೆ ಏನು ಬೇಕೋ ಅದು.
ಹೌದು ಸರ್, ಹೌದು
ಸೊ ನನಗೆ ಖುಷಿ ಆಯ್ತು, ಯಾಕಂದ್ರೆ ನಾನು ಒಂದು ಎರಡು ಮೂರು ಐಟಮನ್ನು ಹೋದ ಸಲ ನಿಮ್ಮ ಕಾರಲ್ಲಿ ಇರೋದನ್ನ ನಮ್ಮ ಕಾರಿಗೆ ಹಾಕಿದ್ರಿ, ನಾನು ಅದನ್ನ ಮನೆಗೆ ತಗೊಂಡೋಗಿ ಯೂಸ್ ಮಾಡಿದೆ.
ಹೌದು.
ಹಾಗಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಕೊಡೋಣ ಅಂತಾನೆ ಇವತ್ತು ವಿಡಿಯೋನ ಮಾಡಿರುವಂಥದ್ದು. ಸೊ ನೋಡಿ, ಇಷ್ಟು ಐಟಮ್ಗಳಿದೆ. ಇದು ಬಿಟ್ಟು ಬೇರೆ ಎಲ್ಲ ಇರ್ಬೋದು ಅವ್ರ ಹತ್ರ, ಇನ್ನೂ ತುಂಬ ಇದೆ.
ಹದಿನೈದು ನೂರು ಐಟಮ್ ಇದಾವೆ ಸರ್.
ಹೌದಾ?
ಹ್ಞೂ,
ಅಂದ್ರೆ ಹದಿನೈದು ನೂರು ವಿಡಿಯೋ ಮಾಡ್ಬೇಕು ಹಂಗಾದ್ರೆ ನಾವೀಗ ಎಲ್ಲ ತೋರಿಸ್ಬೇಕು
ಹಂಡ್ರೆಡ್ ಪರ್ಸೆಂಟ್ ಸರ್. ನೀವು heggadde ಅಂತ ಹೋದರೆ ನಮ್ಮದೇ ವಿಡಿಯೋ ಇರ್ಬೇಕು ಅದರಲ್ಲಿ.
ಹಂಗೆ. Okay, super. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ಇವರಿಗೆ ನೇರವಾಗಿ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟು ವಿಚಾರವನ್ನು ತೋರಿಸಿದ್ರೆ ನಿಮಗೆ ತುಂಬ ಧನ್ಯವಾದಗಳು sir.
Thank you sir.
Thank you, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. ಒಳ್ಳೊಳ್ಳೆ ವಿಚಾರಗಳನ್ನು ನಾವು ಕೊಡ್ತೀವಿ. ಅದಕ್ಕೆ ಮುಂಚೆ ಈ ಪ್ರಾಡಕ್ಟ್ಗಳು ಬೇಕು ಅಂತ ಹೇಳಿದ್ರೆ ಇವರನ್ನೇ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Studio Heggadde Studio.